ಪ್ರಿಯ ವೀಕ್ಷಕರೇ, ಹೌದು, ನಗರ ಎಂದರೆ ಒಂದು ಕಾಲದಲ್ಲಿ ಇದು ಸಾಮ್ರಾಜ್ಯವಾಗಿ ಆಳಲ್ಪಟ್ಟಂಥ ಊರು ಇಂದು ಹಾಳು ಬಿದ್ದ ಕೊಂಪೆಯಂತಾಗಿದೆ ಕಣ್ರಿ. ಈ ಊರಿನ ಸ್ಥಿತಿ ಯಾರಿಗೂ ಹೇಳತೀರದಂತಾಗಿದೆ. ಹೌದು, ಇಲ್ಲಿ ನಗರದಲ್ಲಿ ಬಸ್ ನಿಲ್ದಾಣ ಯಾವಾಗ ಯಾರ ತಲೆಯ ಮೇಲೆ ಬೀಳುವುದೋ ಎಂಬಂಥ ಶೋಚನೀಯ ಸ್ಥಿತಿಯಲ್ಲಿದೆ. ಇಲ್ಲಿ ಬಸ್ ನಿಲ್ದಾಣಕ್ಕೆ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸಿದ್ದರೂ ಸ್ಥಳೀಯ ಪಂಚಾಯಿತಿ ಇಲ್ಲಿ N O C ನೀಡಲಿ ನೀಡುತ್ತಿಲ್ಲ ಎಂದು ಇಲ್ಲಿನ ಸ್ಥಳೀಯ ಯುವಕರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ ಕಣ್ರಿ. ಅಹೋರಾತ್ರಿ ಪ್ರತಿಭಟನೆ ನಡೆಸಿ ಈ ನಗರಕ್ಕೆ ಬಿದ್ದು ಹೋಗುವ ಬಸ್ ಸ್ಟ್ಯಾಂಡ್ ಬೀಳುವ ಮುನ್ನ ಸರಿ ಹೊಸ ನಿಲ್ದಾಣ ಕಟ್ಟಿ ಎಂಬುದು ಇಲ್ಲಿ ಯುವಕರ ಆಗ್ರಹವಾಗಿದೆ.
ಈ ದಿನ ಏನು ಹೊಸನಗರ ತಾಲೂಕಿನ ಐತಿಹಾಸಿಕ ನಗರ ಎಂದೇ ಖ್ಯಾತಿ ಗಳಿಸಿರ್ತಕ್ಕಂಥ ನಗರ ನಗರದ ಮುಖ್ಯ ಬಸ್ ನಿಲ್ದಾಣದ ದುಸ್ಥಿತಿಯನ್ನು ಕಂಡು ಇವತ್ತು ನಾವು ಸಾರ್ವಜನಿಕರು ಮತ್ತು ಬಿಜೆಪಿಯ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಧರಣಿಯ ಕಾರಣ ಏನಂತ ಹೇಳಿದ್ರೆ, ಕಳೆದ ಮೂರು ವರ್ಷದ ಹಿಂದೆ ಏನು ಸರ್ಕಾರ ಇತ್ತು, ಆಗಿನ ಸರ್ಕಾರ ನಿರ್ಮಿತಿ ಕೇಂದ್ರಕ್ಕೆ ಕಾಮಗಾರಿಯ ನಿರ್ವಹಣೆಯನ್ನು ಕೊಟ್ಟು ನಲವತ್ತು ಲಕ್ಷದ ಹಣವನ್ನು ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿತ್ತು. ಆದರೆ ಆ ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತ, ಇಲ್ಲಿನ ಸ್ಥಳೀಯ ಆಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಮತ್ತು ಅವರ ತಂಡ ಆ ಬಂದಿರತಕ್ಕಂಥ ಹಣವನ್ನು ಇಲ್ಲಿ ಬಳಕೆ ಮಾಡ್ಲಿಕ್ಕೆ ಮಾಡ್ಕೊಳ್ಳಿಕ್ ಬಿಟ್ಟಿಲ್ಲ. ಏನು ಇದೆಲ್ಲ ಬರ್ತದೆ, ಇದು ಗ್ರಾಮ ಗ್ರಾಮ ಠಾಣಾ ವ್ಯಾಪ್ತಿಯ ಜಾಗ ಆಗಿರ್ತದೆ, ಅವರ N O C ಮುಖ್ಯ ಆಗಿರ್ತದೆ. ಆ N O C ಕೊಡ್ಲಿಕ್ಕೆ ಆಗಿನ ಗ್ರಾಮ ಪಂಚಾಯತ್ ಆಡಳಿತ ಬಿಟ್ಟಿಲ್ಲ, ಈ ತನಕನೂ ಕೊಟ್ಟಿ ಕೂಡ ಬಿಟ್ಟಿಲ್ಲ. ಆ ನಲವತ್ತು ಲಕ್ಷನ ಬಳಕೆ ಮಾಡ್ಕೊಳಕ್ಕೆ ಆಗಿನ ಸರ್ಕಾರ ಮತ್ತು ಆಗಿನ ಶಾಸಕರ, ಆಗಿನ ಗೃಹ ಸಚಿವರಾಗಿರ್ತಕ್ಕಂಥ ಜ್ಞಾನೇಂದ್ರನವರ ಮುತುವರ್ಜಿಯಿಂದ ಆ ಹಣ ಬಿಡುಗಡೆ ಆಗಿತ್ತು. ರಾಜಕೀಯ ಕಾರಣಗಳನ್ನಿಟ್ಕೊಂಡು ಈ ಒಂದು ಇಲ್ಲಿನ ಅವರ ವೈಯಕ್ತಿಕ ಹಿತಾಸಕ್ತಿ, ಇಲ್ಲಿ ಯಾರನ್ನೂ ಕೂಡ ಇಲ್ಲಿ ಒಂದಿಷ್ಟನ್ನ ಕಾಪಾಡಬೇಕು ಅನ್ನೋ ದೃಷ್ಟಿಲಿ ಊರನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿನ ಗ್ರಾಮ ಪಂಚಾಯತ್ ಆಡಳಿತ ಮಾಡ್ತು. ಆ N O C ಕೊಟ್ಟಂತ ಸಂದರ್ಭದಲ್ಲಿ ಈ ಇಷ್ಟೊತ್ತಿಗಾಗಲೇ ಈ ಒಂದು ಕಟ್ಟಡ ನಿರ್ಮಾಣ ಆಗ್ತಿತ್ತು, ಬಸ್ ನಿಲ್ದಾಣದ ಕಟ್ಟಡ ನಿರ್ಮಾಣ ಆಗ್ತಿತ್ತು. ಅದಕ್ಕೆ ತಡೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವತ್ತು ನೀವು ನೋಡ್ಬೋದು, ನೀವು ಅಲ್ಲಿ ನೋಡ್ಕೊ ಬಂದ್ರಿ ಅಂತ ಕಾಣಿಸ್ತದೆ. ಈ ಒಂದು ಬಸ್ ನಿಲ್ದಾಣ ಸಂಪೂರ್ಣ ಶಿಥಿಲಗೊಂಡಿದೆ. ಪಾಳು ಬಿದ್ದ ಯಾವುದೋ ಒಂದು ಆ ಐತಿಹಾಸಿಕ ವರ್ಲ್ಡ್ ಹೆರಿಟೇಜ್ ಸೆಂಟರ್ಗೆ ಇದನ್ನ ಸೇರಿಸಬಹುದು ಅನ್ಸ್ತದೆ ಹೀಗೆ ಬಿಟ್ಕೊಂಡ್ರೆ. ಯಾಕಂತ ಹೇಳಿದ್ರೆ ಹಳೆಯ ಕಾಲದ ಒಂದು ಬಸ್ ಸ್ಟ್ಯಾಂಡ್ ಅದೇ ರೀತಿಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಈ ತರದ ಒಂದು ಬಸ್ ಸ್ಟ್ಯಾಂಡ್ ಅನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಈ ತರದ ದುಸ್ಥಿತಿಯಲ್ಲಿ ಈ ಬಸ್ ಸ್ಟ್ಯಾಂಡ್ ಬಿಟ್ಕೊಂಡಿದ್ದಾರೆ. ಮತ್ತೆ ದಿನ ದಿನದಿಂದ ದಿನಕ್ಕೆ ಆ ಬಸ್ ಸ್ಟ್ಯಾಂಡ್ ನ ಗೋಟೆಗಳು ಗೋಡೆಗಳು ಕುಸಿತಾ ಇದಾವೆ. ಆ ಕುಸಿತ ಗೋಡೆಗಳು ಎಲ್ಲಾದ್ರೂ ಅದ್ರ ಮಾಡು ಬಿದ್ದೋದ್ರೆ ಅದಕ್ಕೆ ಹೊಣೆ ಯಾರು? ಅಧಿಕಾರಿಗಳು ಯಾರು ಹೊಣೆ ಆಗ್ತಾರೆ? ಯಾವ್ದಾದ್ರು ಜೀವಹಾನಿ ಆಗಿದ್ರೆ ಆ ಕುಟುಂಬಕ್ಕೆ ಹೊಣೆ ಯಾರು ಆಗ್ತಾರೆ ಅನ್ನೋದನ್ನ ಸ್ಪಷ್ಟನೆ ಕೊಡ್ಬೇಕು. ಹಾಗೆ ಈಗ ನಾವು ಇಲ್ಲಿನ ಜನಪ್ರತಿನಿಧಿಗಳು, ನಾವೇ ಗೆಲ್ಸ್ತಕ್ಕಂಥ ಜನಪ್ರತಿನಿಧಿಗಳು, ಯಾವ್ದು ಗ್ರಾಮ ಕಳೆದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅವ್ರು ನಾವು ಗೆಲ್ಸಿ ನೀವು ನಿಮ್ಮನ್ನ ಚುನಾಯಿತರನ್ನ ಹಾಕಿಸಿ ಊರನ್ನ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ ಇವರ ಅಧಿಕಾರನ ದುರ್ಬಳಕೆ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ N O C ಕೊಡದೆ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ತಡೆ ಮಾಡಿದ್ದಾರೆ. ಇದು ಖಂಡನೀಯ. ಹಾಗೆ ಮುಂದಿನ ದಿನಗಳಲ್ಲಿ ಈ ಕೂಡಲೇ ರಾಜ್ಯ ಸರ್ಕಾರ ಈ ಕೂಡಲೇ ಬಸ್ ಸ್ಟ್ಯಾಂಡ್ ನಿರ್ಮಾಣದ ಕೆಲಸವನ್ನು ಕೈಗೆತ್ಕೋಬೇಕು. ಈ ರಾಜ್ಯ ಸರ್ಕಾರ ಇದಕ್ಕೆ ನಮ್ಗೆ ಈ ಈ ಬಗ್ಗೆ ನಮ್ಗೆ ಸ್ಪಷ್ಟನೆ ಕೊಟ್ಟು ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿಲ್ಲ ಅಂತ ಹೇಳಿದ್ರೆ ಈ ಧರಣಿ ಮುಂದುವರಿತದೆ. ಇವತ್ತು ಈ ದಿನದಿಂದ ಅಹೋರಾತ್ರಿ ಧರಣಿಯನ್ನು ಇಟ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಏನು ಈ ಈ ನಗರ ಹೋಬಳಿಯನ್ನು ಮುಳುಗಿರ್ತಕ್ಕಂಥ ಕೆ ಪಿ ಸಿ ಏನಿದೆ, ಮೂರ್ ಮೂರು ಡ್ಯಾಮ್ ಕಟ್ಟಿದ್ರು. ಆ ಕೆ ಪಿ ಸಿ ಅವರು ಇದ್ರ ಜವಾಬ್ದಾರಿ ತಗೋಬೇಕು. ಆ ಕೆ ಪಿ ಸಿ ಅವರು ಜವಾಬ್ದಾರಿ ತಗೊಂಡು ಈ ನಗರ ಬಸ್ ಸ್ಟ್ಯಾಂಡ್ ನ ನಿರ್ಮಾಣ ಮಾಡ್ಕೊಡ್ಬೇಕು. ಇಲ್ದಿದ್ರೆ ಉಪವಾಸ ಸತ್ಯಾಗ್ರಹವನ್ನು ಕೆ ಪಿ ಸಿ ಕಚೇರಿ ಮುಂದ್ಗಡೆ ಕೊಡ್ತಕ್ಕಂಥ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ. ಈಗಾಗಲೇ ನಮ್ಮ ಶಾಸಕರು ಈ ಬಗ್ಗೆ ಕೆ ಪಿ ಸಿಯ ಕೆ ಪಿ ಸಿ ಅವರಿಗೂ ಕೂಡ ತಮ್ಮ ಪತ್ರವನ್ನು ಕೊಟ್ಟಿದ್ದಾರೆ, ಈ ಕೂಡಲೇ ನೀವು ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡ್ಕೊಡ್ಬೇಕಂತ. ಇದಕ್ಕೆ ಸಿ ಎಸ್ ಆರ್ ಫಂಡ್ ಅಲ್ಲಿ ಈ ಕೂಡಲೇ ನಮಗೆ ಬಸ್ ನಿಲ್ದಾಣದ ನಿರ್ಮಾಣ ಕಾರ್ಯ ಆಗ್ಬೇಕು. ಹಾಗೆ ಸುಸ್ಥಿತಿಯಲ್ಲಿ ಇಲ್ಲದಂತ ಈ ಬಸ್ ನಿಲ್ದಾಣವನ್ನು ಬಂದ್ ಮಾಡ್ತಾರೋ ಅಥವಾ ಟೆಕ್ನಿಕಲಿ ಅದು ನಮ್ಗೆ ಪ್ರೂವ್ ಆಗ್ಬೇಕು, ಏನಾಗಿದೆ ಅದು ಅದ್ರಲ್ಲಿ ಜನ ಸಾರ್ವಜನಿಕ ಉಪಯೋಗ ಪಡ್ಕೋಬೋದೋ ಇಲ್ಲ ಅಂತ ಹೇಳಿ ಪ್ರೂವ್ ಆಗ್ಬೇಕು. ಇಲ್ಲಾಂದ್ರೆ ಅದು ಬಂದ್ ಮಾಡಿ. ಯಾಕಂತ ಹೇಳಿದ್ರೆ ಯಾವ ಪ್ರಾಣಹಾನಿಕ್ಕಿಂತ ಯಾವ್ದಾದ್ರು ಕುಟುಂಬಕ್ಕೆ ನಷ್ಟ ಆದ್ರೆ ಇವ್ರು ಯಾರು ಬಂದು ಈ ರಾಜಕಾರಣ ಮಾಡ್ತಕ್ಕಂಥ ಇವ್ರು ಯಾರು ಕೂಡ ಏನೋ ಕುತಂತ್ರ ರಾಜಕಾರಣ ಮಾಡೋರು ಯಾರು ಬಂದು ಅದನ್ನ ಅವ್ರ ಕುಟುಂಬಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಈ ಕೂಡ ಅದ್ರ ಟೆಕ್ನಿಕಲಿ ಅದ್ರ ಫಿಟ್ನೆಸ್ ಚೆಕ್ ಮಾಡ್ಬೇಕು. ಚೆಕ್ ಮಾಡಿ ಆ ಫಿಟ್ನೆಸ್ ಆಗಿದ್ರೆ ಮಾತ್ರ ಅದ್ರಲ್ಲಿ ಸಾರ್ವಜನಿಕ ಉಪಯೋಗಕ್ಕೆ ಅದನ್ನ ಬಿಡಬೇಕು ಅಂತ ವಿನಂತಿಸ್ಕೊಳ್ತೇವೆ. ಹಾಗೆ ಈ ಧರಣಿ ಮುಂದುವರಿತದೆ. ಇವತ್ತು ಸಾಂಕೇತಿಕವಾಗಿ ಆರಂಭ ಮಾಡಿದೀವಿ, ಮುಂದಿನ ದಿನಗಳಲ್ಲಿ ಈ ಧರಣಿ ಮುಂದುವರಿಸ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ, ಇಡೀ ನಗರ ಹೋಬಳಿಯ ಜನತೆಯ ಸಹಕಾರದಿಂದ ಈ ಒಂದು ಅಹೋರಾತ್ರಿ ಧರಣಿ ಈ ಈ ದಿನದಿಂದ ಮುಂದುವರಿತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಗರ ಬಸ್ ನಿಲ್ದಾಣದ ಇಂದಿನ ಗತಿ ನೋಡ್ರಿ. ಒಂದು ಗಾದೆ ಮಾತಿದೆ, ಇಲ್ಲಿ ದೇವರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎಂಬಂತ ಸ್ಥಿತಿಯಲ್ಲಿ ನಗರ ಬಸ್ ನಿಲ್ದಾಣ ಇಂದು ದುರ್ಗತಿಯಲ್ಲಿ ಗಬ್ಬೆದ್ದು ನಾರುತ್ತಿದೆ. ಯಾವಾಗ ಯಾವಾಗ ಯಾರ ತಲೆಯ ಮೇಲೆ ಬಿದ್ದು ಇಲ್ಲಿ ಅಪಾರ ಅಪಾಯ.